ಹಿಂದುಳಿದ ವರ್ಗಗಳ ಅಭಿವೃದ್ಧಿಗೆ ಒತ್ತು ಕೊಡುವ ಉದ್ದೇಶದಿಂದ ಹುಣಸೂರು ತಾಲೂಕನ್ನು ಜಿಲ್ಲೆ ಮಾಡಿದರೆ ಒಳ್ಳೆಯದು ಎಂದು ದಲಿತ ಮುಖಂಡ ಹರಿಹರ ಆನಂದಸ್ವಾಮಿ ತಿಳಿಸಿದರು. ಅವರು ನಗರದ ತಾಲೂಕು ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಕರೆಯಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿ ಮಾತನಾಡಿ, ಈ ತಾಲೂಕನ್ನು ಪ್ರತ್ಯೇಕವಾಗಿ ಜಿಲ್ಲೆ ಮಾಡುವುದರಿಂದ ಈ ಭಾಗದಲ್ಲಿ ಆರು ತಾಲೂಕುಗಳಿದ್ದು ಇತರೆ ತಾಲೂಕುಗಳಿಗೆ ಅನುಕೂಲವಾಗುತ್ತದೆ. ಆರು ತಾಲೂಕುಗಳಿಂದ ಸಂಪರ್ಕ ಹೊಂದಿದ್ದೇವೆ. ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಲು ಸಹಾಯವಾಗುತ್ತದೆ. ಈಗಾಗಲೇ ಮೈಸೂರು ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳು ಕೆಲಸ ನಿರ್ವಹಿಸಲಾಗದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆದ್ದರಿಂದ ಅರಸುರವರ ಈ ಕರ್ಮಭೂಮಿಯಲ್ಲಿ ಸಮರ್ಥ ಜಿಲ್ಲೆಯಾಗುತ್ತದೆ. ಆದ್ದರಿಂದ ಎಚ್. ವಿಶ್ವನಾಥ್ರವರ ಮಾರ್ಗದರ್ಶನದಲ್ಲಿ ಸಮಿತಿ ರಚಿಸಿ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಡಿಡಿ ಶ್ರೀಕಾಂತ್, ಕುನ್ನೇಗೌಡ, ವಕೀಲ ಶಿವಕುಮಾರ್, ಆದಿವಾಸಿಗಳ ಮುಖಂಡ ರಾಮು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಹೆಚ್ಚಾಗಿ ಶೋಷಿತ ಸಮೂಹಗಳೇ ಬಹುಸಂಖ್ಯೆಯಲ್ಲಿರ್ತಕ್ಕಂಥ ಒಂದು ಪ್ರದೇಶ, ಉಪವಿಭಾಗ. ಕೋಟೆ ಇರ್ಬೋದು, ಹುಣಸೂರು ಇರ್ಬೋದು, ಪಿರಿಯಾಪಟ್ಟಣ ಇರ್ಬೋದು, ಇಲ್ಲೆಲ್ಲ ಆದಿವಾಸಿಗಳು ಹೆಚ್ಚಿದ್ದಾರೆ. ಅದರಲ್ಲೂ ಪರಿಶಿಷ್ಟ ವರ್ಗದ ಆದಿವಾಸಿಗಳು ಮತ್ತೆ ಪರಿಶಿಷ್ಟ ವರ್ಗದ ಇತರೆ ವರ್ಗಗಳಿದ್ದಾರೆ. ಹಾಗೇನೆ ಪರಿಶಿಷ್ಟ ಜಾತಿಯವರು ಸಹ ಇಲ್ಲಿ ಬಹುಸಂಖ್ಯಾತರಾಗಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಇದೊಂದು ರೀತಿಯ ದೇವರಾಜ ಅರಸರವರ ಕರ್ಮಭೂಮಿ. ಇಲ್ಲಿ ದೇವರಾಜ ಅರಸರವರ ರಾಜಕೀಯ ಒಂದು ಆಶಯ ಏನಿತ್ತು ಅದಕ್ಕೆ ಪೂರಕವಾದಂತಹ ಒಂದು ವಾತಾವರಣ ಇರತಕ್ಕಂಥದ್ದು ಈ ನಾಲ್ಕು, ಈಗ ಆರು ತಾಲೂಕುಗಳಾಗಿದ್ದಾವೆ. ಈ ಆರು ತಾಲೂಕುಗಳಲ್ಲಿ ಈ ವಾತಾವರಣ ಇದೆ. ಹೊಸದಾಗಿ ನಮಗೆ ಸಾಲಿಗ್ರಾಮ ಸೇರ್ಕೊಂಡಿದೆ, ಸರಗೂರು ಸೇರ್ಕೊಂಡಿದೆ. ಈಗ ಒಟ್ಟು ಆರು ತಾಲೂಕುಗಳು. ನಮಗೆ ಈ ಹಿಂದೆ ನಮ್ಮ ಸರ್ಕಾರನೇ, ಕರ್ನಾಟಕ ಸರ್ಕಾರವೇ ಘೋಷಿಸಿರ್ತಕ್ಕಂಥ ಎರಡು ತಾಲೂಕುಗಳನ್ನ ಸೇರಿಸಿ ಒಂದೊಂದು ಜಿಲ್ಲೆ ಮಾಡಿರುವಂತ ಉದಾಹರಣೆಗಳು ನಮ್ಮ ಮುಂದೆ ಇದ್ದಾವೆ. ಅದಕ್ಕೆ ಯಾದಗಿರಿ, ಹಾಗೇನೆ ನಮ್ಮ ಚಿಕ್ಕಬಳ್ಳಾಪುರ, ಮತ್ತೆ ಹಾಗೇನೆ ನಮ್ಮ ಬಾಗಲಕೋಟೆ ಜಿಲ್ಲೆ, ಇವೆಲ್ಲ ಬಹಳ ಕಡಿಮೆ ಪ್ರದೇಶಕ್ಕೆ ಕಡಿಮೆ ತಾಲೂಕುಗಳನ್ನೇ ಸೇರಿಸಿ ಸೇರಿಸಿ ಮಾಡಿದ್ದಾರೆ. ರಾಮನಗರ ಜಿಲ್ಲೆ, ಹೀಗೆ ಎಲ್ಲ ಪೂರ್ತಿ ಬಹಳ. ಆದ್ರೆ ಹುಣಸೂರು ಜಿಲ್ಲೆ ಮಾಡಿದ್ರೆ ಆರು ತಾಲೂಕುಗಳಾಗ್ತವೆ. ಆರು ಈಗೇನು ತಾವು ಹೊಸ ತಾಲೂಕುಗಳನ್ನಾಗಿ ವಿಂಗಡಿಸಿದಾರೋ ಅವೆಲ್ಲ ಒಟ್ಟು ಸೇರಿ ಆರು ತಾಲೂಕುಗಳಾಗ್ತವೆ. ಮತ್ತೆ ಅತ್ಯಂತ ಸಂಪದ್ಭರಿತವಾದಂತ ಪ್ರಾಕೃತಿಕ ಸಂಪತ್ತಿನಿಂದ ಕೂಡಿದಂತ ಒಂದು ಪೊಟೆನ್ಷಿಯಲ್ ಜಿಲ್ಲೆಯಾಗಿ ಇದು ಮಾರ್ಪಡುತ್ತೆ. ಯಾಕೆ ಜಿಲ್ಲೆಯಾಗಿ ಇದು ಮಾರ್ಪಡಬೇಕು ಅಂತಂದ್ರೆ, ಇದು ಇಲ್ಲಿನ ಏನು ಈ ಪ್ರದೇಶ ಏನಿದೆಯೋ ಇಲ್ಲಿ ಹೆಚ್ಚು ಕಡಿಮೆ ಒಂದು ಸರ್ಕಾರದ ನಗಣ್ಯಕ್ಕೆ ಬಹಳ ಕಾಲದಿಂದಲೂ ಒಳಗಾಯ್ತಾ ಇದೆ. ಯಾಕೆ ಸರ್ಕಾರದ ನಗಣ್ಯಕ್ಕೆ? ಇಲ್ಲಿ ದೇವರಾಜ ಚೀಫ್ ಮಿನಿಸ್ಟರ್ ಆಗಿದ್ರು ಸಹ ಯಾವ ಮಟ್ಟದ ಅಭಿವೃದ್ಧಿ ಆಗ್ಬೇಕಾಗಿತ್ತೋ ಆ ಮಟ್ಟದ ಅಭಿವೃದ್ಧಿ ಆಗಿಲ್ಲ. ಆ ಪರ್ಯಾಯವಾಗಿ ಮೈಸೂರಿಗೆ ಅದರ ಪೂರ್ತಿ ಇದು ಸಿಕ್ತು, ಈ ಕಡೆ ನಂಜನಗೂಡಿಗೆ ಸಿಕ್ತು, ಈ ಕಡೆ ನರಸೀಪುರಕ್ಕೆ ಸಿಕ್ತು. ಆದ್ರೆ ನಮ್ಮ ವಿಭಾಗಕ್ಕೆ ಏನು ದಕ್ಕಬೇಕಾಗಿತ್ತು ಅದು ಸಿಕ್ಕಿಲ್ಲ. ಇಲ್ಲಿ ಒಂದು ತಾಂತ್ರಿಕ ಕಾಲೇಜ್ ಬರ್ಲಿಕ್ಕೆ, ಮೆಡಿಕಲ್ ಕಾಲೇಜ್ ಹೋಗ್ಲಿ, ಒಂದು ತಾಂತ್ರಿಕ ಒಂದು ವ್ಯಾಸಂಗಕ್ಕೆ ಪೂರಕವಾದಂಥ ಒಂದು ಕಾಲೇಜ್ ಬರ್ಲಿಕ್ಕೆ ಸಾಧ್ಯ ಆಗಿಲ್ಲ. ಇದು ಮತ್ತೆ ಮೆಡಿಕಲ್ ಕಾಲೇಜು ಅದು ಕನಸೇ ಆಗೋಯ್ತು ನಮಗೆ. ಮತ್ತೆ ಇದು ಒಂದು ಹೆಚ್ಚು ಕಡಿಮೆ ಈ ಕ್ಷೇತ್ರದ ಎಲ್ಲ ಸಮೂಹಗಳು ಹಿಂದುಳಿದ ವರ್ಗಗಳೇ ಬಹುಸಂಖ್ಯಾತರಾಗಿರೋದ್ರಿಂದ ಹಿಂದುಳಿದ ವರ್ಗಗಳ ಪೂರ್ವಾಭಿವೃದ್ಧಿಗೆ ಒತ್ತು ಕೊಟ್ಟಾಗುತ್ತೆ, ಇವರ ಆರ್ಥಿಕ ಸಬಲತೆಗೆ ಇದಾಗುತ್ತೆ. ಮತ್ತೆ ಇಲ್ಲಿ ಏನು ಭೂಮಿಯ ಬೆಲೆ, ಇಲ್ಲಿನ ಎಲ್ಲ ಇದು ಬೆಲೆ ಹೆಚ್ಚುತ್ತೆ. ಮತ್ತೆ ಸಂಪರ್ಕಕ್ಕೆ ಪೂರಕವಾಗಿ ಕೇರಳಕ್ಕೆ ಅತ್ಯಂತ ಸಮೀಪವಾದಂತ ಒಂದು ಅಂತಾರಾಜ್ಯ ಇದಕ್ಕೂ ಪೂರಕವಾಗುತ್ತೆ. ಈ ಕಾರಣಕ್ಕಾಗಿ ಎಲ್ಲಾ ಇದರಿಂದ ಸಮರ್ಪಕವಾದಂತ ಒಂದು ಜಿಲ್ಲೆ ಆಗಲಿಕ್ಕೆ ಇದು ಯೋಗ್ಯವಾಗಿದೆ, ಸಮರ್ಥ ಜಿಲ್ಲೆ ಆಗುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಈ ಏನು ಆಡಳಿತ ವ್ಯವಸ್ಥೆ ಇದೆಯೋ ಅದನ್ನ ಮೈಸೂರು ಯಾವಾಗ್ಲೂ ಬ್ಯುಸಿಯಾಗಿರುತ್ತೆ. ನೋಡಿ, ಮೊದಲು ಚಾಮರಾಜನಗರ ಮತ್ತೆ ಮೈಸೂರು ಒಂದೇ ಜಿಲ್ಲೆ ಆಗಿತ್ತು, ಹೆಚ್ಚು ಕಡಿಮೆ 250-300 ಕಿಲೋಮೀಟರ್ ವ್ಯಾಪ್ತಿನಲ್ಲಿತ್ತು. ಚಾಮರಾಜನಗರ ಜಿಲ್ಲೆಯ ತಕ್ಷಣ ಅದು ಒಂದು ಪ್ರತ್ಯೇಕತೆಯನ್ನು ಪಡೀತು. ಅಲ್ಲಿ ಮೆಡಿಕಲ್ ಕಾಲೇಜ್ ಬಂತು, ಅಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಬಂತು, ಎಲ್ಲ ಜಿಲ್ಲಾ ಕೇಂದ್ರಗಳು ಅಲ್ಲಿಗೆ ಬಂದ್ವು. ಅದರ ಅಭಿವೃದ್ಧಿಗೆ ಪೂರಕವಾದಂತಹ ಎಲ್ಲ ಚಟುವಟಿಕೆಗಳು ಚಾಮರಾಜನಗರದಲ್ಲಿ ನಡೀತಾ ಇದೆ. ಅದೀಗ ಆದ್ರೂ ಮೈಸೂರ್ ಮೇಲೆ ಏನಾದ್ರೂ ಒತ್ತಡ ಕಮ್ಮಿ ಆಗಿದೆಯಾ ಅಂತಂದ್ರೆ, ಚಾಮರಾಜನಗರನ ಬೇರ್ಪಡಿಸಿದ್ರು ಮೈಸೂರ್ ಮೇಲೆ ಒತ್ತಡ ಕಮ್ಮಿ ಆಗಿಲ್ಲ. ಯಾವಾಗ್ಲೂ ಪ್ರೋಟೋಕಾಲ್ ಇದೆ ಇಲ್ಲಿ ನಮ್ಮ ಜಿಲ್ಲಾ ಆಡಳಿತ ಯಾವಾಗ್ಲೂ. ಯಾಕೆ ಅಂತಂದ್ರೆ ಅದು ಪ್ರೇಕ್ಷಣೀಯ ಸ್ಥಳ, ಎಲ್ಲ ಕಡೆಯಿಂದ ನೀವು ಪ್ರೇಕ್ಷಕರು ಬರ್ತಿದ್ದಾರೆ, VIPs ಬರ್ತಿದ್ದಾರೆ. ಅವ್ರನ್ನ ಸ್ವಾಗತಿಸೋದು, ಅವ್ರನ್ನ ಬೀಳ್ಕೊಡೋದೇ ನಮ್ಮ ಅಧಿಕಾರಶಾಹಿಗೆ ಒಂದು ದಿನನಿತ್ಯದ ರೊಟೈನ್ ವರ್ಕ್ ಆಗೋಗ್ಬಿಟ್ಟಿದೆ. ಎಲ್ಲ ಕಾರಣದಿಂದ ಈ ಆಡಳಿತ ವ್ಯವಸ್ಥೆ ಕುಸಿತಾ ಇದೆ. ಆಡಳಿತ ವ್ಯವಸ್ಥೆ ಏನು ರೆವಿನ್ಯೂ ಇದರಲ್ಲಿ ಇರ್ಬೋದು, ಮತ್ತಿತರ ಯಾವುದೇ ಇದು ಇರ್ಬೋದು.